ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಹರ್ಷಿತಾ ಮತ್ತು ಮಧುಸೂದನ್ ಅವರಿಗೆ ಹಾರ್ದಿಕವಾದಂತಹ ಅಭಿನಂದನೆಗಳನ್ನು ಮತ್ತು ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ಮಿತ್ರರಾದಂತಹ ಹರೀಶ್ ಕಟ್ಟೆಬೆಳಗುಲಿ ಅವರಿಗೆ ವಿಶೇಷವಾದಂತಹ ಅಭಿನಂದನೆಗಳನ್ನು ಮತ್ತು ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಬಹುಶಃ 5-6 ತಿಂಗಳ ಹಿಂದೆ ಅವರ ಮೊದಲ ಮಗನ ಮದುವೆಯನ್ನು ಕೂಡ ತುಂಬ ಸರಳವಾಗಿ, ಅಂತರ್ಜಾತಿ ವಿವಾಹವನ್ನು ಕೂಡ ತುಂಬ ಸರಳವಾಗಿ ಇದೇ ರೀತಿಯಲ್ಲಿ ಮನಸಾಕ್ಷಿ ಮದುವೆಯ ಮೂಲಕ ನೆರವೇರಿಸಲಾಗಿತ್ತು ಇದೇ ಸಭಾಂಗಣದಲ್ಲಿ. ಈಗ ಎರಡನೇ ಮಗನ ಮದುವೆ ಅಂತರ್ಜಾತಿ ವಿವಾಹವನ್ನು ಕೂಡ ಇದೇ ರೀತಿಯಲ್ಲಿ ಮನಸಾಕ್ಷಿ ಮದುವೆಯ ಪ್ರಮಾಣ ವಚನದ ಮೂಲಕ ನೆರವೇರಿಸ್ತಾ ಇದ್ದಾರೆ. ಈ ರೀತಿಯಾದಂತಹ ಸಂವಿಧಾನಬದ್ಧವಾದಂತಹ ನಡವಳಿಕೆಗಳನ್ನು ತಮ್ಮ ಮಕ್ಕಳಿಗೆ ಮತ್ತು ಅವರನ್ನು ಒಪ್ಪಿ ಬಂದಂತಹ ಇಬ್ಬರು ಸೊಸೆಯಂದಿರಿಗೂ ಕೂಡ ನಾನು ತುಂಬ ಸಂತೋಷದಿಂದ ಹಾರ್ದಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆಂದರೆ ಇವತ್ತು ಅಂತರ್ಜಾತಿ ವಿವಾಹಗಳ ಕುರಿತು ನಾನು ಹೆಚ್ಚು ಮಾತಾಡಬೇಕಾಗಿಲ್ಲ, ಯಾವ ರೀತಿ ವ್ಯತಿರಿಕ್ತವಾದಂಥ ಸನ್ನಿವೇಶಗಳು ಇವತ್ತು ಸಮಾಜದಲ್ಲಿ ಸೃಷ್ಟಿ ಆಗ್ತಾ ಇದೆ ಅನ್ನುವಂಥದ್ದು. ಆದರೆ ನಾವೆಲ್ಲರೂ ಮನಪೂರ್ವಕವಾಗಿ ಇವತ್ತು ಒಪ್ಪಿ ಅವರಿಗೆ ಬೆಂಬಲಕ್ಕೆ ನಿಂತು ನಾವೆಲ್ಲರೂ ಅವ್ರ ಜೊತೆಗೆ ಇದ್ದೀವಿ ಅಂತ ಹೇಳೋದಕ್ಕೆ ನಾವು ಇಷ್ಟೊಂದು ಜನ ಸೇರಿ ಅವ್ರಿಗೆ ಮನಸ್ಸಾಕ್ಷಿ ಮದುವೆಯ ಬೋಧನೆಯನ್ನು ಮಾಡ್ತಾ ಇದ್ದೀವಿ. ಕುವೆಂಪು ಪ್ರಣೀತವಾದಂತಹ ಮಂತ್ರಮಾಂಗಲ್ಯ ತುಂಬ ದೀರ್ಘವಾಗಿತ್ತು ಮತ್ತು ಅದು ಬೇರೆಯವರು ಅವರಿಗೆ ಹಿತವಚನ ಬೋಧಿಸುವ ರೀತಿಯಲ್ಲಿತ್ತು. ಆದರೆ ಇವತ್ತು ಕಾಲ ಬದಲಾದ ರೀತಿಯಲ್ಲಿ ಅವರಿಬ್ಬರು ಗಂಡು ಹೆಣ್ಣು ಪರಸ್ಪರ ಇದನ್ನು ಪ್ರಮಾಣ ವಚನವನ್ನು ಇಡೀ ಎಲ್ಲರ ಸಮ್ಮುಖದಲ್ಲಿ, ಗುರು ಹಿರಿಯರ ಸಮ್ಮುಖದಲ್ಲಿ ತೆಗೆದುಕೊಳ್ಳುವಂಥದ್ದಾಗಬೇಕು ಅಂತ ಹೇಳಿ ಎಲ್ಲರೂ ನಾವು ಸಾಮುದಾಯಿಕವಾಗಿ ಒಟ್ಟು ಸೇರಿ ಈ ರೀತಿಯಾದಂತಹ ಒಂದು ಮನಸಾಕ್ಷಿ ಮದುವೆಯ ಸಂವಿಧಾನವನ್ನು ನಾವು ಪುಟ್ಟ ಸಂವಿಧಾನವನ್ನು ರಚನೆ ಮಾಡ್ಕೊಂಡಿದ್ದೀವಿ. ಆ ಮೂಲಕ ಇವತ್ತು ಹರ್ಷಿತಾ ಮತ್ತು ಮಧುಸೂದನ್ ಅವರಿಗೆ ಮನಸಾಕ್ಷಿ ಮದುವೆಯ ಬೋಧನೆಯನ್ನು ನೆರವೇರಿಸ್ತಾ ಇದ್ದೀವಿ. ಪರಸ್ಪರ ನಮ್ಮಿಬ್ಬರಲ್ಲಿ
ಪರಸ್ಪರ ನಮ್ಮಿಬ್ಬರಲ್ಲಿ
ಪ್ರಕೃತಿ ಸಹಜವಾದ
ಪ್ರಕೃತಿ ಸಹಜವಾದ ಪ್ರೇಮವು ಹುಟ್ಟಿ ಮುಂದೆ ಈ ಬದುಕಿನುದ್ದಕ್ಕೂ ನಾವು ಪರಸ್ಪರ ಸ್ನೇಹ, ಪ್ರೀತಿ, ಗೌರವ, ನಿಷ್ಠೆ ಹಾಗೂ ಸಮಾನತೆಯಿಂದ
ಪ್ರೇಮವು ಹುಟ್ಟಿ ಮುಂದೆ ಈ ಬದುಕಿನುದ್ದಕ್ಕೂ ನಾವು ಪರಸ್ಪರ ಸ್ನೇಹ ಪ್ರೀತಿ ಗೌರವ ನಿಷ್ಠೆ ಹಾಗೂ ಸಮಾನತೆಯಿಂದ ಕೂಡಿ ಬಾಳಬೇಕೆಂದು ಇಬ್ಬರು ಬದ್ಧತೆಯಿಂದ ಹಾಗೂ ಹೃದಯಪೂರ್ವಕವಾಗಿ
ಕೂಡಿ ಬಾಳಬೇಕೆಂದು ಇಬ್ಬರು ಬದ್ಧತೆಯಿಂದ ಹಾಗೂ ಹೃದಯಪೂರ್ವಕವಾಗಿ ನಿರ್ಧರಿಸಿದ್ದೇವೆ.
ನಿರ್ಧರಿಸಿದ್ದೇವೆ. ನಮ್ಮ ಈ ನಿರ್ಧಾರವನ್ನು
ನಮ್ಮ ಈ ನಿರ್ಧಾರವನ್ನು
ನಮ್ಮ ತಾಯಿ ತಂದೆ, ಗುರು ಹಿರಿಯರು, ಬಂಧು ಬಳಗ, ಸ್ನೇಹಿತರು, ಹಿತೈಷಿಗಳಾದ ನಿಮ್ಮೆಲ್ಲರ ಸಮ್ಮುಖದಲ್ಲಿ
ನಮ್ಮ ತಾಯಿ ತಂದೆ, ಗುರು ಹಿರಿಯರು, ಬಂಧು ಬಳಗ, ಸ್ನೇಹಿತರು, ಹಿತೈಷಿಗಳಾದ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಪ್ರಕೃತಿಯ
ಪ್ರಕೃತಿಯ ಪಂಚಭೂತಗಳಿಗೆ ವಂದಿಸುತ್ತಾ
ಪಂಚಭೂತಗಳಿಗೆ ವಂದಿಸುತ್ತಾ
ಪ್ರಮಾಣ ಸ್ವೀಕರಿಸುತ್ತಿದ್ದೇವೆ.
ಪ್ರಮಾಣ ಸ್ವೀಕರಿಸುತ್ತಿದ್ದೇವೆ.
ನಿಮ್ಮ ಸಹಮತದೊಂದಿಗೆ
ನಿಮ್ಮ ಸಹಮತದೊಂದಿಗೆ ಈ ದಿನ
ಈ ದಿನ ಸತ್ಯದ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತಾ ಸಂಗಾತಿಗಳಾಗುತ್ತಿದ್ದೇವೆ.
ಸತ್ಯದ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತಾ ಸಂಗಾತಿಗಳಾಗುತ್ತಿದ್ದೇವೆ.
ಆ ಮೂಲಕ ವೈವಾಹಿಕ ಜೀವನಕ್ಕೆ
ಆ ಮೂಲಕ ವೈವಾಹಿಕ ಜೀವನಕ್ಕೆ ಅಡಿಯಿಟ್ಟು ಮುಂದೆ ಸಮಾಜದಲ್ಲಿ ಸಮಾನತೆಯನ್ನು,
ಅಡಿಯಿಟ್ಟು ಮುಂದೆ ಸಮಾಜದಲ್ಲಿ ಸಮಾನತೆಯನ್ನು, ಮಾನವೀಯ ಮೌಲ್ಯಗಳನ್ನು
ಮಾನವೀಯ ಮೌಲ್ಯಗಳನ್ನು ಅನುಸರಿಸುತ್ತಾ
ಅನುಸರಿಸುತ್ತಾ ಸಂವಿಧಾನಬದ್ಧವಾಗಿ ನಡೆಯಲು
ಸಂವಿಧಾನಬದ್ಧವಾಗಿ ನಡೆಯಲು
ಪ್ರಾಮಾಣಿಕವಾಗಿ ನಿರ್ಧರಿಸಿರುವ
ಪ್ರಾಮಾಣಿಕವಾಗಿ ನಿರ್ಧರಿಸಿರುವ ನಮ್ಮನ್ನು ನೀವೆಲ್ಲರೂ ಒಲುಮೆಯಿಂದ ಹರಸಿ
ನಮ್ಮನ್ನು ನೀವೆಲ್ಲರೂ ಒಲುಮೆಯಿಂದ ಹರಸಿ ಹಾರೈಸಬೇಕೆಂದು ಕೇಳಿಕೊಳ್ಳುತ್ತೇವೆ.
ಹಾರೈಸಬೇಕೆಂದು ಕೇಳಿಕೊಳ್ಳುತ್ತೇವೆ.
ಪ್ರೀತಿಯ ಗಾಳಿಯು ಬೀಸುತ್ತಿದೆ
ಹಟ್ಟಿ ಮೊಹಲ್ಲಗಳ ನಡುವೆ, ಗಡಿಗಳ ಮೀರಿ ಗೆಳೆತನವ ಮಾಡೋಣ ಬಾ ನನ್ನ ಸಂಗಾತಿ, ಓ ನನ್ನ ಸಂಗಾತಿ. ಸ್ಪರ್ಶ ಸ್ಪರ್ಶತೆ ಬೇಲಿಗಳು, ಜಾತಿ ಧರ್ಮದ ಗೋಡೆಗಳು, ಸ್ಪರ್ಶ ಸ್ಪರ್ಶತೆ ಬೇಲಿಗಳು, ಜಾತಿ ಧರ್ಮದ ಗೋಡೆಗಳು, ಎಲ್ಲವ ದಾಟಿ ಎತ್ತರಕ್ಕೆ ಹಾರೋಣ ಬಾ
ಓ ನನ್ನ ಸಂಗಾತಿಯೇ, ಓ ನನ್ನ ಸಂಗಾತಿಯೇ.
ಅವ್ವನ ಪ್ರೀತಿಗೆ ಕೈ ಮುಗಿದು ಅಪ್ಪನ ಮಮತೆಗೆ ಶರಣೆಂದು,
ಅವ್ವನ ಪ್ರೀತಿಗೆ ಕೈ ಮುಗಿದು
ಅಪ್ಪನ ಮಮತೆಗೆ ಶರಣೆಂದು, ಹೊಸಿಲ ದಾಟಿ ಬಾ ಹೊಸ ಸಂಬಂಧ ಕಟ್ಟೋಣ ಬಾ
ಓ ನನ್ನ ಸಂಗಾತಿಯೇ, ಓ ನನ್ನ ಸಂಗಾತಿಯೇ.